ಯಾದಗಿರಿ ಜಿಲ್ಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸನ್ಮಾನ್ಯ ಶ್ರೀ ದಿವಂಗತ ವಿಠ್ಠಲ್ ಹೇರೂರವರ ಪುಣ್ಯ ಸ್ಮರಣೆಯನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಚರಣೆ ಮಾಡ್ಕೊಂತ ಬರ್ತಿದ್ವಿ. ಅದರಲ್ಲಿ ವಿಶೇಷವಾಗಿ ಏನಂದ್ರೆ ಮೊನ್ನೆ ಏನಂದ್ರೆ ಅಂಬಿಗರ ವಿಠ್ಠಲ್ ಹೇರೂರವರ ಭಾವಚಿತ್ರಗಳನ್ನು ಅಬ್ಬೆ ತುಮಕೂರಲ್ಲಿ ಬಿಡುಗಡೆ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ವಿ. ಈ ಗ್ರಾಮಗಳಿಗೆಲ್ಲ ಏನಂತ ಭಾವಚಿತ್ರಗಳನ್ನು ವಿತರಣೆ ಮಾಡ್ಕೊಂತ ಎಲ್ಲ ಕಡೆ ಆಚರಣೆ ಮಾಡ್ಲಂತಕ್ಕಂಥ ದೃಷ್ಟಿಯಿಂದ ಅದರಲ್ಲಿ ವಿಶೇಷವಾಗಿ ಇವತ್ತೇನದಂದ್ರೆ ಧ್ವಜಗಳು. ಈ ಧ್ವಜೆಯಲ್ಲಿ ನಿಜಶರಣ ಕೋಲಿ ಸಮಾಜ ವಿಠ್ಠಲ್ ಹೇರೂರು ಯಾದಗಿರಿ ಜಿಲ್ಲೆ ಅಂತ ಇರ್ತಕ್ಕಂಥದ್ದು. ಇದು ಧ್ವಜಕ್ಕೆ ಹೇರೂರು ಸಾಹೇಬರು ನಾಮ ಮಾಡಿದ್ದು ಇದೇ ಫಸ್ಟ್ ಟೈಮ್. ನಾವು ಇದು ನಾವೇ ಮಾಡ್ತೀವಿ, ಇದು ಯಾರ ಕೈ ಕೊಟ್ಟಿಲ್ಲ, ನಾವು ಮನೆಯಲ್ಲೇ ಮಾಡಿದೀವಿ. ಇದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಏನದ ಧ್ವಜಗಳನ್ನ ಏನದಂದ್ರೆ ರಾಜ್ಯದಲ್ಲೇ ಮೊಟ್ಟ ಮೊದಲನೇದು ಹೇರೂರು ಸಾಹೇಬ್ರ ಹೆಸರು ಇದ್ರಾಗ ಹಾಕಿರ್ತಕ್ಕಂಥದ್ದು. ಇದು ಯಾವುದೋ ಓರಂಚಿ ಗ್ರಾಮದಲ್ಲಿ ಇವತ್ತ ಬಿಡುಗಡೆಗೊಳಿಸಿದೀವಿ. ಇದು ಏನಂತಂದ್ರೆ ಪ್ರತಿ ಹಳ್ಳಿಯಲ್ಲಿ ಪ್ರತಿ ತಾಲೂಕದಲ್ಲಿ ಎಲ್ಲ ಕಡೆಗೆ ಏನಂತಂದ್ರೆ ಪುಣ್ಯಸ್ಮರಣೆ ಆಚರಣೆ ಮಾಡ್ತಕ್ಕಂಥ ಕೆಲಸ ಮಾಡ್ಲಿ ಅಂತಕ್ಕಂಥ ದೃಷ್ಟಿಯಿಂದ ಅವರು ಅಂಬಿಗರ ಚೌಡಯ್ಯನ ನಮಗೆ ತೋರಿಸ್ಕೊಟ್ರು, ಅಂಬಿಗರ ಚೌಡಯ್ಯನ ಪೀಠ ಮಾಡಿದ್ರು. ಮತ್ತು ಅಂಬಿಗರ ಚೌಡಯ್ಯನ ಅಭಿವೃದ್ಧಿ ನಿಗಮ ಆಗ್ಬೇಕಾದ್ರೆ ಅವರೇ ಕಾರಣ, ಜಯಂತ್ಯೋತ್ಸವ ರಾಜ್ಯ ಸರ್ಕಾರ ಆಚರಣೆ ಮಾಡ್ಬೇಕಾದ್ರೆ ಅವರೇ ಕಾರಣ. ಸದನದಲ್ಲಿ ಸುಮಾರು 2 ಗಂಟೆ ಅಂಬಿಗರ ಚೌಡಯ್ಯನ ಬಗ್ಗೆ ಧ್ವನಿ ಎತ್ತಿರ್ತಕ್ಕಂಥ ಮೊಟ್ಟ ಮೊದಲನೇದು ಅಂದ್ರೆ ಇವರೇ. ಹಂಗಾಗಿ ಇವ್ರನ್ನ ನಾವು ಅನಿವಾರ್ಯ ಕೂಡ ಹುಟ್ಟಹಬ್ಬ ಕೂಡ ಮಾಡಬೇಕು, ಮತ್ತೆ ಅದ್ರ ಜೊತೆಗೆ ಪುಣ್ಯಸ್ಮರಣೆ ಕೂಡ ನಿರಂತರ ಮಾಡ್ಕೊಂಡ್ ಬಂದೀವಿ. ಇದನ್ನ ಮಾಡ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲರೂ ಮುಂದಾಗಿದ್ವಿ. ಅದು ವಿಶೇಷವಾಗಿ ಇಲ್ಲಿ ಹಿರಿಯರು ಇರ್ತಕ್ಕಂಥದ್ದು ಹೇರೂರು ಸಾಹೇಬ್ರ ಕಾರ್ಯಕ್ರಮ ಆದಂದ್ರೆ ಕಳಬೆಳಗುಂದಿ ಮತ್ತು ಅಲ್ಲಿ ಯಾವ್ದೋ ಓರಂಚಿದವರು ಮೊದಲು ಇರ್ತಾರೆ ಅಲ್ಲಿ. ಹಂಗಾಗಿ ಇವತ್ತು ಇಲ್ಲಿ ಧ್ವಜ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡಿ ಇದರಲ್ಲಿ ಏನದ ಹೇರೂರು ಸಾಹೇಬ್ರ ಹೆಸರು ಸೇರಿಸಿದ್ವಿ. ಹಂಗಾಗಿ ಅವ್ರ ಹೆಸರು ಶಾಶ್ವತ ಉಳಿಲಿ, ಅವರು ಹಾಕಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆಯೋಣ ಅಂತ ಹೇಳ್ತಾ ದೃಷ್ಟಿಯಿಂದ ಇವತ್ತು ಅಂಬಿಗರ ಚೌಡಯ್ಯನ ಮೂರ್ತಿಗೆ ಪೂಜೆ ಸಲ್ಲಿಸುವ ಮುಖಾಂತರ ಅವರ ಮೂರ್ತಿ ಮುಂಭಾಗದಲ್ಲಿ ಇವತ್ತ ಧ್ವಜ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇರೋದಿನ 2 ದಿವಸ ಅದ ಎಲ್ಲ ಕಡೆಗೆ ಏನದ ಅವತ್ತಿನ ದಿವಸ ಬೆಳಿಗ್ಗೆ ನೀವು ಇಲ್ಲಿ ಭಾವಚಿತ್ರದಲ್ಲಿಟ್ಟು ಪೂಜೆ ಮಾಡ್ಕೇಸಿ ಮಾಡ್ತಕ್ಕಂಥ ಕೆಲಸ ಮಾಡ್ರಿ ಅಂತಕ್ಕಂಥದ್ದು ಸಮಾಜ ಬಾಂಧವರಲ್ಲಿ ನಂದೊಂದು ಕಳಕಳೆ ಮನವಿ. ಇನ್ನೊಂದೇನೋ ಪರಿಶಿಷ್ಟ ಪಂಗಡಕ್ಕೆ ಸೇರ್ತಕ್ಕಂಥದ್ದು ಒಂದು ಆಸೆ ಇತ್ತು ಅವ್ರದ್ದು, ಅದು ಅವ್ರ ಇದ್ದಾಗೆ ಆಗ್ಬೇಕಾಗಿತ್ತು, ಅದೊಂದು ಆಗಿಲ್ಲ. ಆದ್ರೆ ನೀವೆಲ್ಲರೂ ಏನದ ವಿಠಲ್ ಹೇರೂರು ಇದ್ದಂಗೆ ಅವ್ರು ಇಲ್ಲಾಂದ್ರೂ ಕೂಡ ಪ್ರತಿ ಹಳ್ಳಿಯಾಗ ವಿಠಲ್ ಹೇರೂರು ಅವರು ಹುಟ್ಟಿದಾರ. ಅವರೆಲ್ಲರೂ ಸೇರಿ ಮುಂದಿನ ದಿವಸದಲ್ಲಿ ಅದಕ್ಕೆ ದಾರಿ ಮಾಡೋಣ ಅಂತಕ್ಕಂಥದ್ದು, ಅದಕ್ಕೆ ಹೋರಾಟ ಮಾಡಿ ಪಡಿತಕ್ಕಂಥ ಕೆಲಸ ಆದಾಗ ಮಾತ್ರ ಅವರ ಆತ್ಮಕ್ಕೆ ಶಾಂತಿ ಸಿಗ್ತದ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಮೊನ್ನೆ ಏನದ ಅವರ ಹುಟ್ಟಿ ಯಾವುದು ಅವ್ರ ಹುಟ್ಟು ಊರಲ್ಲಿ ಅಂಬಿಗರ ಚೌಡಯ್ಯನ ಇದು ವಿಠಲ್ ಹೇರೂರವ್ರ ಮೂರ್ತಿ ಕೂಡಿಸೋವತ್ತ ಮಾನ್ಯ ಮುಖ್ಯಮಂತ್ರಿಗಳು ಬಂದು ಉದ್ಘಾಟನೆ ಮಾಡಿದ್ರು. ಫಸ್ಟ್ ಟೈಮ್ ಟಿಪಿದಾಗ ಏನಿಲ್ಲ ಬರೋ ಅವ್ರು ಅಷ್ಟಕ್ಕೆ ಬಂದಿದ್ರು. ಇವತ್ತು ಆ ಮಟ್ಟಕ್ಕೆ ಅವರು ಸರ್ಕಾರ ಗಮನ ಸೆಳಿತಕ್ಕಂಥ ಕೆಲಸ ಮಾಡಿದ್ರು. ನಾವು ಕೂಡ ಅವ್ರ ಹೆಸರು ಉಳಿಸ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲರೂ ಮುಂದೆ ಆಗ್ಬೇಕಂತಕ್ಕಂಥದ್ದು ನನ್ನ ಮನವಿ. ಇವಾಗ ಮತ್ತೆ ಇಲ್ಲಿಂದ ಮತ್ತೆ ಹಳ್ಳಿಗಳು ಕೊಟ್ಟು.